ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಈ ರಾಜ್ಯ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಅದನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಬೇಕು ಅಂತೇಳಿ ಏನು ನಮ್ಮ ದಲಿತ ಪಿತಾಮಹ ಪ್ರೊಫೆಸರ್ BK ಅವರ ಸಮಾಧಿಯಿಂದ ಏನು ಕ್ರಾಂತಿಕಾರಿ ಪಾದಯಾತ್ರೆ ಚಳವಳಿ ನಂಬಿಕೊಂಡಿದ್ದೀವಿ. ಈ ದಿನದ ಕ್ರಾಂತಿಕಾರಿ ಪಾದಯಾತ್ರೆ ಚಳವಳಿ 11ನೇ ದಿನಕ್ಕೆ ಹಿರೇನಗರಕ್ಕೆ ನಾವು ಬಂದಿದ್ದೀವಿ. ನೀವೆಲ್ಲರ ಅದ್ದೂರಿಯಾಗಿ ನಮ್ಮನ್ನು ಸ್ವಾಗತ ಮಾಡಿ ಸಮುದಾಯದ ಶಕ್ತಿಯನ್ನು ತೋರಿಸಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ ನಾನು ಮೊತ್ತ ಮೊದಲನಾಗಿ ಸಮುದಾಯದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುವವನಾಗಿದ್ದೇನೆ. ಬಂಧುಗಳೇ, ಈ ದಿನ ನಾವು ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಮಾಡ್ತಕ್ಕಂಥ ಸ್ವರೂಪದ ಹೋರಾಟ ಏನಂತ ಹೇಳಿದ್ರೆ, ಮೊನ್ನೆ ಹಿರಿಯೂರಲ್ಲಿ ಕಳೆದ 30 ವರ್ಷಗಳಿಂದ ವಂಚಿತರಾಗಿರ್ತಕ್ಕಂಥ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ಮ ಪಾಲಿಗೆ ಸತ್ತೋಗಿದೆ. ಹಾಗಾಗಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದ ಭ್ರಷ್ಟ ವಚನ ಭ್ರಷ್ಟ ಮುಖ್ಯಮಂತ್ರಿ, ದಯಮಾಡಿ ಎಲ್ಲ ಕುತ್ಕೊಂಡು, ಸೆಂಟ್ರಲ್ ಎಲ್ಲ ಕುತ್ಕೋಬೇಕು. ದಯಮಾಡಿ ಎಲ್ಲರೂ ಕಾಣಿಸಲ್ಲ, ಮೀಡಿಯಾ ಸೈಡ್ ಬೇಕಾದ್ರೆ ನೀವೆಲ್ಲ ಕುತ್ಕೊಳ್ಳಿ, ದಯಮಾಡಿ ಕುತ್ಕೋಬೇಕೆಲ್ಲ, ದಯಮಾಡಿ ಕುತ್ಕೋಬೇಕು, ದಯಮಾಡಿ ಸೆಂಟರ್ನಾಗ ಎಲ್ಲ ಕುತ್ಕೊಳ್ಳಿ. ಹಾಗಾಗಿ ಈ ದಿನ ನಾವು ಏನು ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ಸಂಪೂರ್ಣ ವಿಳಂಬ ಮಾಡುತ್ತಿರುವುದರಿಂದ, ನಮ್ಮ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ಮಾಡುತ್ತಿರುವುದರಿಂದ, ಈ ದೇಶದ ಸಂವಿಧಾನವನ್ನು ಪಾಲನೆ ಮಾಡದೇ ಇರತಕ್ಕಂತ ಈ ರಾಜ್ಯ ಸರ್ಕಾರದ ವಿರುದ್ಧ ನಿನ್ನೆ ನಾವು ಮೊನ್ನೆ ಹಿರಿಯೂರಲ್ಲಿ ಅಣಕು ಶವಯಾತ್ರೆ ಮಾಡಿದ್ದೇವೆ. ಈ ಸರ್ಕಾರದ ಪ್ರತಿನಿಧಿ ಮುಖ್ಯಮಂತ್ರಿ ಅವರದು.
ಪ್ರಶಾಂತ್ ಜೂಮ್ ಅಂತ ಮಾಡ ಅಣ್ಣ. ಹಾಂ ಸರಿ, ಮಾಡಿದೀನಿ
ಈ ದಿನ ಮೂರನೇ ದಿನಕ್ಕೆ ಇವತ್ತು ತಿಥಿಯನ್ನು ಮಾಡ್ತಾ ಇದೀವಿ ನಾವು. ಈ ತಿಥಿಯನ್ನು ಮಾಡ್ತಾ ಇದ್ದೀವಿ. ಈ ತಿಥಿಯ ಸ್ವರೂಪವಾಗಿ ನಮ್ಮ ಹೋರಾಟಗಾರರು ಕೇಶ ಮುಂಡನ ಮಾಡಿಕೊಂಡು ಈ ಸರ್ಕಾರಕ್ಕೆ ಪ್ರತಿರೋಧವಾದಂತಹ ಹೋರಾಟವನ್ನು ರೂಪಿಸಿಕೊಂಡು ಈ ಒಂದು ನಮ್ಮ ಒಳ ಮೀಸಲಾತಿ ಜಾರಿ ಮಾಡದೇ ಇರುವಲ್ಲಿ ನಿರ್ಲಕ್ಷ್ಯ ಭಾವನೆ ತೋರುತ್ತಿರುವುದರಿಂದ ನಮ್ಮ ಗೆಳೆಯರು ಭೀಮ ಸೇನಾನಿಗಳು ಒಳ ಮೀಸಲಾತಿ ಜಾರಿ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ವಿರುದ್ಧ ಇವತ್ತು ಕೇಶ ಮುಂಡನ ಮಾಡ್ಕೊಳ್ತಾ ಇದ್ದಾರೆ. ಈ ಕೇಶ ಮುಂಡನ ಕಾರ್ಯ ಹೋರಾಟದಲ್ಲಿ ಭಾಗವಹಿಸತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ಈ ಕೇಶ ಮುಂಡನ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಅಣ್ಣ. ಅದು ನಂಗೆ ಪೋಸ್ಟ್ ಮಾಡ್ಬೋಣ ಲಾಸ್ಟಿಗೆ.
ಇದು ಸರ್ಕಾರದ ವಿರುದ್ಧ. ಸರ್ಕಾರ ನಮ್ಮ ಪಾಲಿ ಸತ್ತೋಗಿದೆ. ಹಾಗಾಗಿ ಅದನ್ನ ನಮ್ಮ ಎದರಲ್ಲಿ ಈ ನಮ್ಮ ಹಿರಿಯೂರಿನಲ್ಲಿ
ಬಂಧುಗಳೇ, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡುವವರೆಗೂ ಕೂಡ ಬ್ಯಾಕ್ಲಾಗ್ ಹುದ್ದೆಗಳನ್ನ ಫುಲ್ಫಿಲ್ ಮಾಡಬಾರ್ದು, ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇಮಿಡಿಯೇಟ್ ಆಗಿ ಹರಿಯಾಣದಿಂದ ನಾವು ರಾಜಭವನ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಅನ್ಕೊಂಡು ಇವತ್ತು ಸಿರಾಪಟ್ಟಣವನ್ನ ತಲುಪಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಆಡಳಿತ ಸರ್ಕಾರಕ್ಕೆ 30 ವರ್ಷಗಳ ಒಳ ಮೀಸಲಾತಿ ಹೋರಾಟ ಮಾಡ್ತಿರುವಂತಹ ಸಮುದಾಯದ ಧ್ವನಿ ಕೇಳಿಸ್ತಾ ಇಲ್ವಾ ನಿಮ್ಗೆ? ಈ ಧ್ವನಿಯನ್ನ ಯಾಕೆ ನೀವು ಹತ್ತಿಕೊಂತ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಆಡಳಿತ ಸರ್ಕಾರದ ಅಣಕು ಶವಯಾತ್ರೆಯನ್ನ ಮೊನ್ನೆ ನಾವು ಹಿರಿಯೂರಲ್ಲಿ ಮಾಡಿದ್ದೇವೆ. ಅದರ 3 ದಿನದ ಇವತ್ತಿನ ತಿಥಿ ಊಟವನ್ನ ಇವತ್ತು ಶಿರಾದಲ್ಲಿ ಮಾಡ್ತಾ ಇದ್ದೇವೆ.
ಸರ್ಕಾರದ ಪುಣ್ಯತಿಥಿ ಊಟ,
ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಿ ಒಳ ಮೀಸಲಾತಿಯನ್ನ ಜಾರಿ ಮಾಡದ ಪಕ್ಷದಲ್ಲಿ ಈ ಆಡಳಿತ ಕಾಂಗ್ರೆಸ್ ಸರ್ಕಾರವನ್ನ ಮುಂದಿನ ದಿನಮಾನದಲ್ಲಿ ಅಧಿಕಾರ ಹೀನವನ್ನಾಗಿ ಮಾಡುವಂತ ಶಕ್ತಿ ನಮಗಿದೆ ಎನ್ನುವಂತಹ ಮೆಸೇಜ್ ಅನ್ನು ಕೊಡುತ್ತಾ ಇವತ್ತು ಆ ಸರ್ಕಾರದ ತಿಥಿ ಊಟವನ್ನು ಮಾಡ್ತಾ ಇದ್ದೀರಿ. ಇಲ್ಲಿ ಎಲ್ಲಾ ಬಂಧುಗಳು ಒಳ ಮೀಸಲಾತಿ ಜಾರಿಯಾಗುವವರೆಗೂ ಕೂಡ ನಾವೆಲ್ಲರೂ ಇದೇ ಕಟ್ಟಿನ ಹೋರಾಟ ಮಾಡಲಿಕ್ಕೆ ನಮ್ಮೆಲ್ಲ ಭೀಮ ಬರಬೇಕಾಗಿದೆ. ಹಾಗಾಗಿ ಇಲ್ಲಿ ಸೇರುವಂತ ಭೀಮ ಸೇನಾನಿಗಳೆಲ್ಲರೂ ಕೂಡ ಒಮ್ಮೆ ಜೋರಾಗಿ ಹೇಳಿ, ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ನಮ್ಮ ಮಾದಿಗರ ಪಾಲಿಗೆ ಸತ್ತೋಗಿರ್ತಕ್ಕಂಥ ಸರ್ಕಾರದ ಅಣುಕು ಶವಯಾತ್ರೆ ಮಾಡಿದ ನಂತರ ನಾವು ಪುಣ್ಯತಿಥಿ ಮಾಡಿ ಈ ಒಂದು ನರಘಟ್ಟ ನರಸತ್ತ ಸರ್ಕಾರಕ್ಕೆ, ಮಾದಿಗರ ದ್ರೋಹಿ ಸರ್ಕಾರಕ್ಕೆ, ಮಾದಿಗರ ಹಿತವನ್ನ ದ್ರೋಹ ಮಾಡ್ತಕ್ಕಂಥ ಸರ್ಕಾರಕ್ಕೆ ನಮ್ಮ ಉಮೇಶ್ ಸಾಮ್ರಾಟ್ ಉಮೇಶ್ ಅವರು ಈ ಪುಣ್ಯತಿಥಿ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಶ ಮುಂಡನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. 35 ವರ್ಷಗಳಿಂದ ಈ ನನ್ನ ಮಾದಿಗ ಸಮುದಾಯವನ್ನ ಬೀದಿಗೆ ನಿಲ್ಲಿಸಿರ್ತಕ್ಕಂಥ ಈ ಮೂರು ಪಕ್ಷಗಳಿಗೆ ಧಿಕ್ಕಾರ ಹೇಳೋ ಜೊತೆಗೇನೆ ಕೇವಲ ಏನ್ ಡೊಂಬರಾಟವನ್ನು ಆಡುತ್ತಾ ಮಾದಿಗರಿಗೆ ಮುಖಕ್ಕೆ ತುಪ್ಪ ಸವರುತ್ತಾ ಮೋಸ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ ಹೇಳುತ್ತಾ ಈ ಒಂದು ಅಣಕು ಶವಯಾತ್ರೆಯ ಮುಂದುವರೆದ ಭಾಗವಾಗಿ ಪುಣ್ಯತಿಥಿ ಒಂದು ನಮ್ಮ ಉಮೇಶ್ ಸಾಮ್ರಾಟ್ ಅವರು ನಮ್ಮ ಸಮಸ್ತ ಮಾದಿಗರ ಪರವಾಗಿ ಸರ್ಕಾರಕ್ಕೆ ಕೇಶ ಮುಂಡನೆ ಅರ್ಪಿಸ್ತಾ ಇದ್ದಾರೆ. ಸರ್ಕಾರ ಎಚ್ಚೆತ್ಕೊಳ್ಬೇಕು, ಸರ್ಕಾರ ಎಚ್ಚೆತ್ಕೊಳ್ಬೇಕು, ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಅಂತಕ್ಕಂಥ ಒಂದು ಒತ್ತಾಯದೊಂದಿಗೆ ನಾವು ನಮ್ಮ ಪಾಲಿ ಸತ್ತಿರ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ. ಸತ್ತಿದಪ್ಪ ಸತ್ತೈತೆ, ಸತ್ತೈತಪ್ಪ ಸತ್ತೈತೆ, ಸತ್ತೈತಪ್ಪ ಸತ್ತೈತೆ, ಸತ್ತೈತಪ್ಪ
ಸತ್ತೈತೆ. ಕಾಂಗ್ರೆಸ್ ಪಾಲಿಗೆ ಸತ್ತು ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಸತ್ತೈತಪ್ಪ, ಸತ್ತೈತೆ. ನಮ್ಮ ಬೆಂಗಳೂರು ಮುಕ್ತಗಳಿಗಾಗಿ ಈ ಕ್ರಾಂತಿ ಪಾದಯಾತ್ರೆ ಯಾವ ಮಟ್ಟಿಗೆ ರೂಪ ತಗೋತ ಗೊತ್ತಿಲ್ಲ. ಸರ್ಕಾರ ಎಚ್ಚೆತ್ಕೋಬೇಕು, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಈಗೇನು ಬ್ಯಾಕ್ಲಾಗ್ ಹುದ್ದೆ ತಡಿತಕ್ಕಂಥ ನಾಟಕ ಆಡಿದಿರಿ, ಇದು ನಾಟಕ, ನಾವು ನಂಬಕ್ಕೆ ರೆಡಿ ಇಲ್ಲ. ಅದನ್ನ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಉದ್ಯೋಗ ನೇಮಕಾತಿ ಆಗಬಾರ್ದು. ಅಧಿಕೃತವಾಗಿರ್ತಕ್ಕಂಥ ಪತ್ರ ಸಿಗಬೇಕು. ಓಕೆ, ಜಾರಿಯಾಗಲಿ, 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 ಜಾರಿಯಾಗಲಿ. ರಕ್ತವನ್ನು ಚೆಲ್ಲಿಯಾದರು, ರಕ್ತವನ್ನು ಚೆಲ್ಲಿಯಾದರು, ರಕ್ತವನ್ನು ಚೆಲ್ಲಿಯಾದರು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಮಾದಿಗರಿಗೆ ದ್ರೋಹ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಯಾರು
ಡಾಕ್ಟರ್ BR ಅಂಬೇಡ್ಕರ್ಗೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಒಳ ಮೀಸಲಾತಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಮ್ಮ ಹಿರಿಯ ಮುಖಂಡರಾದಂತಹ ಜೆ.ಎನ್. ರಾಜಸಿಂಹ ಸಾಹೇಬರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಈ ಒಳ ಮೀಸಲಾತಿ ಪರವಾಗಿ ಮಾತಾಡ್ತಿದ್ರೆ ಎಲ್ಲರೂ ಕೇಳಬೇಕು.
ಬಂಧುಗಳೇ, ಒಳ ಮೀಸಲಾತಿ ಮಾತ್ರ 30 ವರ್ಷದಿಂದ ಹೋರಾಟ ನಡೀತಾ ಇದೆ. ಅಂದ್ರೆ ಒಂದ್ ತಲೆಮಾರು 25 ವರ್ಷ ಅಂದ್ರೆ ಎರಡನೇ ತಲೆಮಾರಿಗೆ ಕಾಲಿಟ್ಟಿದೆ. ನಾನೊಬ್ಬ ಮೇಷ್ಟ್ರು ಮಗ, ಬ್ರಿಟಿಷ್ನರ ಕಾಲಕ್ಕೆ ನಮ್ಮ ತಂದೆಯವ್ರ ಮೇಷ್ಟ್ರು. ನಮ್ಮ ತಂದೆಯವರು ಹೇಳ್ತಾ ಇದ್ರು, ಇನ್ನೊಂದು 40 ವರ್ಷ ಆದ್ರೂ ಮಾದಿಗರು ಹಿಂಗೆ ಇರ್ತಾರೆ ಕಣಪ್ಪ, ಇನ್ನೊಂದು 25 ವರ್ಷದಾಗಿ ಒಲೆಯರು ಬ್ರಾಹ್ಮಣರನ್ನ ಮೀರಿಸ್ತಾರೆ. ಯಾಕೆಂದ್ರೆ ಇದು ದೊಡ್ಡ ದುರಂತ. ಯಾಕೆಂತಂದ್ರೆ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿ ಮಾದಿಗರು ಜಾಸ್ತಿ ಇದೀವಿ. ಸಿದ್ದರಾಮಯ್ಯನವ್ರಿಗೆ ಅದು ಯಾಕೆ ಹೆದರಿಕೆ ಆಗ್ತಾ ಇದೆ ಗೊತ್ತಿಲ್ಲ. ಅತಿ ಹೆಚ್ಚು ಮಾದಿಗರಿದ್ದೀವಿ. ಆದ್ರೆ ಒಲೆಯರು ಮಾದಿಗರು ಒಂದ್ ಜೊತೆ ಚಪ್ಪಲಿ ಇದ್ದಂಗೆ ಸಮಾಜಕ್ಕೆ. ಆದ್ರೆ ದುರಂತ ಏನು ಅಂತಂದ್ರೆ ಒಲೆಯರ್ ಮಾದಿಗರು ಒಂದಾಗ್ಲಿಲ್ಲ ಅಂತಂದ್ರೆ ಒಲೆಯರು ಮುಖ್ಯಮಂತ್ರಿ ಆಗಲ್ಲ, ಮಾದಿಗರು ಮುಖ್ಯಮಂತ್ರಿ ಆಗಲ್ಲ. ಇದು ಚೆನ್ನಾಗಿ ತಿಳ್ಕೊಂಡಿರಿ. ಹಾಗೇನೆ ಇದು ಒಳ್ಳೇದಲ್ಲ. ಯಾರೇ ಪಿತೂರಿ ಮಾಡ್ತಾ ಇದ್ದೀರಾ ರೇ, ಕೇಳ್ರಿ. ನೀವ್ ಯಾರ್ಯಾರ ಮನೆಯಿಂದ ಬಂದಿದ್ರೋ ಗೊತ್ತಿಲ್ಲ. ನಾನ್ ಮೇಷ್ಟ್ರ ಮಗ, ನಾವಾಗ್ಲಿ ನನ್ನ ಫ್ಯಾಮಿಲಿ ಆಗ್ಲಿ ನಾವೆಂದೂ ನಾವು ಕನಸು ಮನಸ್ಸಿನಲ್ಲೂ ಭೇದ ಭಿನ್ನಾಣ ಬೆಳೆಸೋರಲ್ಲ. ನೀವ್ ಇದೀರಲ್ಲ, ನಿಮ್ಗೆ ನಾಚಿಕೆ ಆಗ ಮಾನ ಮರ್ಯಾದೆ ಇಲ್ವೇನ್ರಿ? ಅಸ್ಪೃಶ್ಯ ಅಂದ್ರೆ ಒಲೆಯರ್ ಮಾದಿಗರು. ಇವತ್ತಲ್ಲ ನಾಳೆ ಈ ಸಮಾಜದಲ್ಲಿ ಉಳ್ಕೊಂಡವ್ರು ನಾವೇನೆ. ಆದ್ರೆ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ಒಲೆಯರ್ ಮಾದಿಗ್ರ ಮಧ್ಯೆ ಬೆಂಕಿ ಹಚ್ಚ ಕೆಲಸ ಮಾಡಬೇಡಿ. ಒಲೆಯರ್ ಮುಂದೋಗ್ಬಿಟ್ರೆ ಅಥವಾ ಮಾದಿಗರು ಮುಂದೋಗ್ಬಿಟ್ರೆ ಒಂದ್ ಸಮಾಜ ಅಲ್ಲೇ ಇರುತ್ತೆ. ಅಣ್ತಮ್ಮದು ನಾಚಿಕೆ ಹಾಕ್ಬೇಕು ನಿಮ್ಗೆ. ಅದಕ್ಕೆ ಎಷ್ಟು ಪಿತೂರಿ ಮಾಡ್ತೀರಾ? ಒಲೆಯರ್ ಮಾದಿಗ್ರ ಮಧ್ಯದಲ್ಲಿ ಪ್ರಾಮಾಣಿಕ ಇದ್ರೆ ಇನ್ನೇನಾಗ್ತದೆ? ದಯವಿಟ್ಟು ಎಲ್ಲ ಈ ಮಹಾದೇವಪ್ಪನವರು ಸ್ವಲ್ಪ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಾ? ನೀವು ಸಮಾಜ ಕಲ್ಯಾಣ ಸಚಿವರು, ಮಾದಿಗರು ಒಲೆಯರ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಹೊರಗಡೆ ಇಬ್ಬರನ್ನು ನಿಲ್ಸಿದ್ದಾರೆ ಸಮಾಜ. ನಿಮ್ಗೆ ನಾಚಿಕೆ ಹಾಕ್ಬೇಕು ರೇ. ನೀವು ಅದ್ ಏನ್ ಓದ್ಕೊಂಡ್ ಬಂದಿದ್ದೀರಿ? DNA check ಮಾಡಿದಾಗ ಒಲೆಯರ್ ಮಾದಿಗರು ಬೇರೆ ಬೇರೆ ಇದೆಯನ್ರಿ, ಅಣ್ಣ ತಮ್ಮಗಳು ಕಣ್ರಿ. ನಾಚಿಕೆ ಹಾಕ್ಬೇಕು ದಯವಿಟ್ಟು. ನೋಡ್ರಿ, ಇಡೀ ಜೀವಮಾನ ಪರ್ಯಂತರ ಎಲ್ಲ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಮಾದಿಗರು ಸ್ವಲ್ಪ ವಿಘಟನೆ ಆಗಿರ್ಬೋದು. ಮಾದಿಗರು ಇವತ್ತಲ್ಲ ನಾಳೆ ಒಗ್ಗಟ್ಟಾಗ್ತಾರೆ. ಆಮೇಲೆ ಮಾದಿಗರು ಒಲೆಯರ ನಡುವೆ ಭೇದ ತಂದಿಕ್ಕದಕ್ಕೆ, ಶತ್ರುತ್ವ ತಂದಿಕ್ಕೋದಕ್ಕೆ ಮಾಡ್ತಾ ಇರ್ತಕ್ಕಂಥ ತಾಯಿ ಕಣ್ ಕೆಲಸ ಇದು. ದಯವಿಟ್ಟು ನೀವು ಇವೆಲ್ಲ ಬಿಟ್ಟು ಸಿದ್ದರಾಮಯ್ಯನವರೇ, ನಿಮ್ ನಂಬಿಕೆ ಹೆದರಿಕೆ ಐತೆ, ಬನ್ನಿ.
ಸರ್, ಫಿನಿಶ್ ಮಾಡಿ ಏನಾದ್ರು.